ಈಗಷ್ಟೇ Family Drama ಚಿತ್ರ ನೋಡ್ಕೊಂಡು ಬಂದೆ. ಆ, ಈ ಚಿತ್ರದಲ್ಲಿ ಒಂದು ಈ ದೊಡ್ಡ ಚಿತ್ರದ ಒಂದು ಸಣ್ಣ ಪಾತ್ರ ನಂದು ಕೂಡ ಇದೆ, just a contribution. It's really fun to be part of this mad mad team. ಎಲ್ಲರೂ ಯಂಗ್ಸ್ಟರ್ ಸೇರಿ ಒಂದು ಸಿನಿಮಾನ ಮಾಡಿದ್ದಾರೆ. ಆಕರ್ಷ್ ಎಚ್ ಪಿ ಅವರು ಈ ಒಂದು ಚಿತ್ರದ ಬಗ್ಗೆ ನನಗೆ ಕೇಳಿದಾಗ ಒಂದು ಚಿಕ್ಕ ಪಾತ್ರದ ಬಗ್ಗೆನೂ ಆ, ಹೇಳಿದ್ರು. But I was very curious. ತುಂಬ ಮಜಾ ಇದೆ. ನಾವು ಪ್ರತಿ ಒಂದು ಆ್ಯಕ್ಟರ್ನು ಬೇರೆ ಬೇರೆ ಒಂದು ಸ್ಟೈಲಲ್ಲಿ ನೋಡ್ತೀವಿ. ರೇಖಾ ಮ್ಯಾಮ್ ಅಂತೂ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಸಿಂಧು ಆಲ್ಸೋ, ಅಭಯ್, ಆಮ್, ಅನನ್ಯ ಅಮ್- ಅನನ್ಯ ಅಮರ್ ಅಲ್ಲ, yes, she is also brilliant. ತುಂಬ ಚೆನ್ನಾಗಿ ಇದೆ, ತುಂಬ ಮಜಾ ಇದೆ. ಸೆಕೆಂಡ್ ಹಾಫ್ ಆಗ್ತಾ ಆಗ್ತಾ ಮ್ಯಾಡ್ನೆಸ್ ಇನ್ನ ಇನ್ಕ್ರೀಸ್ ಆಗ್ತಿರುತ್ತೆ. ಸೊ ಖಂಡಿತ Family Drama ಅಂದ ತಕ್ಷಣ ನಾವು ಒಂದು ಸ್ವೀಟ್ ಫ್ಯಾಮಿಲಿ, ಕ್ಯೂಟ್ ಫ್ಯಾಮಿಲಿ ನೋಡ್ತೀವಿ. ಆದರೆ ಈ ಫ್ಯಾಮಿಲಿ ಡ್ರಾಮಲ್ಲಿ ಒಂಥರ ಕ್ವರ್ಕಿ, ತುಂಬ ಕ್ರೇಜಿ ಫ್ಯಾಮಿಲಿನ ನೀವು ನೋಡ್ಬೋದು. ಆ, ಖಂಡಿತ ನೋಡಿ family drama. It's a new, ಒಂಥರ ಹೊಸ ಪ್ರಯತ್ನ, ಹೊಸ attempt, and I think it's quite fun. Thank you.
ಎಲ್ರಿಗೂ ನಮಸ್ಕಾರ. ಆ, ಈಗ ತಾನೇ ಒಂದು Family Drama ಸಿನಿಮಾ ನೋಡ್ಕೊಂಬಂದೆ. ಆ, ಕನ್ನಡದಲ್ಲಿ to be frank black humour ಸಿನಿಮಾಗಳು ತುಂಬ ಕಮ್ಮಿ. ಆ ನಿಟ್ಟಿನಲ್ಲಿ ತುಂಬ ಒಳ್ಳೆ ಪ್ರಯತ್ನ ಇದು. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ನಗ್ಸುತ್ತೆ ಮತ್ತು ಕನೆಕ್ಟಿವ್ ಪಾಯಿಂಟ್ಗಳು ತುಂಬ ಚೆನ್ನಾಗಿದೆ. ಆ, ಆಸ್ಕರ್ ಬಂದಲ್ಲ ಪ್ಯಾರಾಸೈಟ್ ಮೂವಿ, ಆ ಆ ಸೀಕ್ವೆನ್ಸ್ ಎಲ್ಲ ನೆನಪಾಗುತ್ತೆ. ಅಂದರೆ ಅಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದರೆ ತುಂಬ ನಗಿಸ್ಕೊಂಡು ಹೋಗ್ತಾರೆ. ಯಾರ್ಯಾರು ಬ್ಲ್ಯಾಕ್ ಹ್ಯೂಮರ್ ಇಷ್ಟ ಆಗುತ್ತೋ ದಯವಿಟ್ಟು ಈ ಸಿನಿಮಾನ ಚೂಸ್ ಮಾಡಿ. ಆರ್ಟಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿ ಯೂನಿಕ್ ಆಗಿ ಮಾಡಿದ್ದಾರೆ. ಅಮ್ಮನ ಕ್ಯಾರೆಕ್ಟರ್ ತುಂಬ ಇಷ್ಟ ಆದರು. ಮತ್ತು ಅಭಯ್ ತುಂಬ ಚೆನ್ನಾಗಿ ನಟಿಸಿದ್ದಾನೆ. ಡೈರೆಕ್ಟರ್ ಎಕ್ಸಿಕ್ಯೂಷನ್ ಚೆನ್ನಾಗಿ ಮಾಡಿದ್ದಾರೆ. ರೀ ರೆಕಾರ್ಡಿಂಗ್ ಎಲ್ಲ ಒಂದು ಬೇರೆ ಪ್ಯಾಟರ್ನ್ ಸಿನಿಮಾ ಟ್ರೈ ಮಾಡಿದರೆ. ಯಾರ್ಯಾರು ಬ್ಲ್ಯಾಕ್ ಹ್ಯೂಮರ್ ಇಷ್ಟಪಡ್ತೀರೋ ದಯವಿಟ್ಟು ಈ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. Family Drama ಅನ್ನೋ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿದೆ, ಕ್ವರ್ಕಿ ಆಗಿದೆ ಕ್ಯಾರೆಕ್ಟರ್ಸು. ಅಂದರೆ ನಾವು ಒಂದು ಫ್ಯಾಮಿಲಿಯಲ್ಲಿ ಇರೋ ಒಂದು ಒಂದು ಮುಗ್ಧತೆ ಇದೆಯಲ್ಲ, ಎಸ್ಪೆಷಲಿ ಅವರ ತಾಯಿ ಪಾ ಪಾತ್ರ ಮಾಡಿರೋರು ಆ, ಎಷ್ಟು ಮುಗ್ಧರಾಗಿರ್ತಾರೆ ಅಂದರೆ ಅವರು ಒಬ್ಬರನ್ನ ಯಾರೋ ಒಬ್ಬರನ್ನ ಕೊಲೆ ಮಾಡೋಕ್ಕಾಗತ್ತಾ ಅನ್ನೋದೊಂದು ನಮ್ಮ ಮನ್ಸಿಗೆ ಬರುತ್ತೆ. ತುಂಬ ಡಿಫ್ರೆಂಟಾಗಿ ಯೋಚನೆ ಮಾಡಿದ್ದಾರೆ. Akarsh has done a fabulous job ಮೊದಲನೇ ಸಿನಿಮಾಗೆ. ಆ್ಯಂಡ್ ಇಡೀ ತಂಡಕ್ಕೆ ನಾನು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಹೊಸ ಎಕ್ಸ್ಪೆರಿಮೆಂಟ್ಸ್ಗಳಾಗ್ತಾ ಇರಬೇಕು. ನೋಡೋಕೆ ಮಜಾ ಇದೆ. ಕ್ಯಾರೆಕ್ಟರ್ಸ್ಗಳು ಡಿಫ್ರೆಂಟ್ ಆಗಿದ್ದಾರೆ. ಇದೆಲ್ಲ ನಾವು ಬೇರೆ ಸೀರೀಸಲ್ಲಿ ಇತ್ಯಾದಿಗಳಲ್ಲಿ ನೋಡ್ತಾ ಇರ್ತೀವಿ. ಬಟ್ ಇದನ್ನ ಒಂದು ಸಿನಿಮಾ ಫಾರ್ಮ್ಯಾಟಿಗೆ ತೊಗೊಂಬಂದು ಮಾಡಿದ್ದಾರೆ. ಆ್ಯಂಡ್ ತಂಡಕ್ಕೆ ಆಲ್ the best ಹೇಳ್ತೀನಿ. Good luck, thank you.
ಆ, ನಮಸ್ಕಾರ, ಹಾಯ್. ಆ, ನಾನು ಆದಿತ್ಯ ಆಶ್ರಿ. ಈಗಷ್ಟೇ Family Drama ಸಿನಿಮಾ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀವಿ. ನಮ್ಮ ಕನ್ನಡಕ್ಕೆ ಆ, ಒಂದು ವಿಶೇಷವಾದ ಬೇರೆ ರೀತಿಯ ಕಾಮಿಡಿಯ ಜಾನರಲ್ಲಿ ಸೆಟ್ ಆಗುವಂಥ ಸಿನಿಮಾ ಈ Family Drama. ವಿಶೇಷವಾಗಿ ಆ, ಆ, ಒಂದು ಮನೆಯಲ್ಲಿ ಹೇಗೆ ಅಪ್ಪ, ಅಮ್ಮ, ಅಕ್ಕ, ತಂಗಿ ಈ ಥರ ಇರ್ತಾರೆ. ಆ, ಇಲ್ಲಿ ಇನ್ನೂ ವಿಶೇಷವಾದ ಪಾತ್ರ ಪೋಷಣೆ ಈ ಸಿನಿಮಾದಲ್ಲಿದೆ. ಆ, ತುಂಬಾ ಇಷ್ಟ ಆಗಿದೆ. ಅದರಲ್ಲೂ ಛಾಯಾ ಛಾಯಾಗ್ರಹಣ, ಸಿನಿಮಾಟೋಗ್ರಫಿ ತುಂಬಾನೇ ಮನಸ್ಸಿಗೆ ಹಿಡಿಸಿದೆ. All the best Family Drama. Thank you.
ಆ, ಈಗಷ್ಟೇ Family Drama ಸಿನಿಮಾ ನೋಡಿದೆ, ತುಂಬ ಖುಷಿ ಆಯಿತು. One, because so many people ನಾನು ಯಾರ ಜೊತೆ ಕೆಲಸ ಮಾಡಿದ್ದೀನಿ are part of this team. But what I really like is ಈ ಡಾರ್ಕ್ ಕಾಮಿಡಿ ಅನ್ನೋ ಒಂದು ಜಾನರ್ ತುಂಬ ದಿನ ಆದಮೇಲೆ I think ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಗೆ ನೋಡೋಕೆ ಸಿಗ್ತಾ ಇದೆ. I think it's a fantastic attempt. ಎಲ್ಲರೂ ಬಂದು ನೋಡಬೇಕು, ಯಾಕಂದರೆ it is a very young team and ಅವರಿಗೆ ಪ್ರೋತ್ಸಾಹನೆ ಕೊಡಬೇಕು. ತುಂಬ ಹೊಸ ಕಥೆ, it's lot of fun. So please ಬನ್ನಿ, ನೋಡಿ and enjoy family drama.
Family drama ನೋಡಿದೆ, ನಂಗೆ ತುಂಬ ಇಷ್ಟ ಆಯ್ತು ಪರ್ಸ್ನಲಿ. ಅಂದರೆ ಒಂದು ಮಿನಿಮಲ್ ಬಡ್ಜೆಟಲ್ಲಿ, ಆ ಬಡ್ಜೆಟ್ ಬಿಡಿ, ಬಡ್ಜೆಟ್ಟು ಸಿನಿಮಾಗೆ ಸಂಬಂಧ ಇರಲ್ಲ ಯೂಶ್ವಲಿ, ಬಟ್ ಒಂದು ಮಿನಿಮಲ್ ಬಡ್ಜೆಟಲ್ಲಿ ಇಷ್ಟು ಚೆನ್ನಾಗಿ ಒಂದು ಕ್ಲೀನ್ ಕಾಮಿಡಿನ ಪ್ರೆಸೆಂಟ್ ಮಾಡಿದ್ದಾರೆ ಡೈರೆಕ್ಟ್ರು. ಎಂಟೈರ್ ಕಾಸ್ಟು, ಪೂರ್ಣ ಆಗಿರಲಿ, ರೇಖಾ ಮ್ಯಾಮ್ ಆಗಿರಲಿ, ಸಿಂಧು ಅವರಾಗಿರಲಿ, ಅಭಯ್ ಆಗಿರಲಿ, ಅದೇ ಎಂಟೈರ್ ನಮ್ಮ ಎಷ್ಟೊಂದು ನಮ್ಮ ಡಿ ಡಿ ಎಮ್ ಹುಡುಗರು ನೋಡಿದೆ, ಎಲ್ಲರೂ ಸಕ್ಕದಾಗಿ ಮಾಡಿದ್ದಾರೆ. ಈ ಇವಾಗಿರೋ ಅಂದರೆ ಕಾಮಿಡೀಸ್ ಬರ್ತಾ ಇಲ್ಲ ಇತ್ತೀಚೆಗೆ, ಅಂದರೆ ಕ್ಲೀನ್ ಕಾಮಿಡೀಸ್ ಬರ್ತಾ ಇಲ್ಲ. ನೀವೆಲ್ಲರೂ Family Drama ನೋಡಿ, definitely not disappoint you. Thank you.
ಒಂಥರ ಹೊಸ ಪ್ರತಿಭೆಗಳನ್ನ ನೋಡೋಕ್ಕೆ ಒಂದು ಅವಕಾಶ ಸಿಕ್ತು ಇವತ್ತು ಆ್ಯಕ್ಚುಲಿ. ಅಂದರೆ ಯಾರೂ ಹೆಸರಾಂತ ಆ್ಯಕ್ಟ್ರುಗಳಿಲ್ಲ, ಬಟ್ ಎಲ್ಲರೂ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಲೇ ಗೊತ್ತಾಗಲ್ಲ, ಆ ಥರ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಫಾರ್ ಎ ಚೇಂಜ್ ಯಾರೂ ಓವರ್ ಆ್ಯಕ್ಟಿಂಗ್ ನೋಡಲಿಲ್ಲ, ಬಟ್ ಫ್ಯಾಬ್ಯುಲಸ್ ಆಗಿದೆ ಅಂತ ಒಂದು ಮೂವಿ. ಅಂದರೆ ಲೈಟಾಗಿರುತ್ತೆ, ಒಳ್ಳೆ ಟೈಮ್ ಪಾಸ್, ಎಂಜಾಯ್ ಮಾಡಿ.
ಎಲ್ರಿಗೂ ಹಾಯ್. ಎಲ್ಲರೂ ಬಂದಿದ್ದೀರಾ, thank you so much. ಈ ಥರ ಎಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೂ thank you so much. ಇವತ್ತು ಪ್ರೀಮಿಯರ್ ಶೋ ಆಯಿತು Family Drama. ಒಟ್ಟಾರೆ ಚಿತ್ರತಂಡ ಅನ್ನೋದೇನಿದೆ ತುಂಬಾನೇ ಯಂಗ್ ಆಗಿದೆ. ಸುಮಾರು ಇಪ್ಪತ್ತೈದು ವರ್ಷದ ಕೆಳಗಡೆ ಇರೋವಂಥ ಟೆಕ್ನಿಷಿಯನ್ಸ್ ಏನಿದ್ದಾರೆ, ಹಾ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲೇ ಇರೋರು ಇಡೀ ಮೂವಿನ ಮಾಡಿರೋದು.
Average age.
I think ನಾವೆಲ್ಲರೂ ಸೇರ್ಕೊಂಡು ಈ ಒಂದು ತಂಡಕ್ಕೆ ಪ್ರೋತ್ಸಾಹ ನೀಡಬೇಕು. ಜೊತೆಗೆ ನನ್ನ ಸಿಸ್ಟರ್, ಈ ನನ್ನ ತಂಗಿ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದು ನನಗೆ ತುಂಬಾನೇ ಹೆಮ್ಮೆ ಕೊಡ್ತಿದೆ, ತುಂಬಾನೇ ಪ್ರೌಡ್ ಆಗ್ತಿದೆ ನನಗೆ. ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದಾಳೆ. ಇವಳ್ಗಷ್ಟೇ ಅಲ್ಲ, ಇವಳ ಟೀಮಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ದಾರೆ, ಟೆಕ್ನಿಷಿಯನ್ಸ್ ಇಂದ ಹಿಡಿದು ಆರ್ಟಿಸ್ಟ್ ಇಂದ ಹಿಡಿದು ತುಂಬಾ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಪ್ಯಾಷನ್ ಇಂದ ಕೆಲಸ ಮಾಡಿದ್ದಾರೆ. ನೀವೆಲ್ಲ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಮಿಸ್ ಮಾಡದೆ ಫ್ಯಾಮಿಲಿ ಡ್ರಾಮಾನ ನೋಡಿ ಈ ತಂಡವನ್ನ ಆಶಿಸಿ ಅಂತ ಕೇಳ್ಕೊತೀನಿ. Thank you so much.
ಇಷ್ಟೇ ಮಾಡ್ಬೇಕಾಗಿರೋದು, ಟಿಕೆಟ್ಸ್ ಬುಕ್ ಮಾಡಿ.
Thank you.
ಈ ವೀಕೆಂಡು ನಿಮ್ ಪ್ಲಾನ್ ಫಿಕ್ಸ್ ಮಾಡ್ಕೊಳ್ಳಿ. Family drama. Thank you so much.
Family drama. Thank you.
Thank you, thank you.
Thank you.
ಹಾಯ್, ನಾನು ಶಶಾಂಕ್ ಸೋಗಾಲ್, ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾದ ಡೈರೆಕ್ಟರ್. ಈಗ ತಾನೇ Family Drama ಅಂತ ಫಿಲಮ್ ನೋಡಿದೆ. ಅಂದರೆ ಭಾಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಆ, ನಮ್ಮ ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾದಲ್ಲಿದ್ದ ಎಲ್ಲ ಎಷ್ಟೊಂದು ಜನ ಹುಡುಗರು, ಅಭಯ್ ಎಸ್ಪೆಷಲಿ ಅಭಯ್, ಆರು ತಿಂಗಳಲ್ಲಿ ಈ ಪ್ರಾಜೆಕ್ಟ್ನ ಪುಲ್ ಆಫ್ ಮಾಡಿದ್ದಾರೆ. ಅಂದರೆ ಯಂಗ್ಸ್ಟರ್ಸು ಒಂಥರ ಚಾಲೆಂಜ್ ಮಾಡ್ತಿದ್ದಾರೆ ಭಾಳ ಬ್ಯೂಟಿಫುಲ್ ಆಗಿ. ಆ, ಇಡೀ ಸಿನಿಮಾ ಒಂದು ಹೊಸ ಲ್ಯಾಂಗ್ವೇಜ್ ಇದೆ. ಅಂದರೆ ಭಾಳ ಕನ್ವಿಕ್ಷನ್ ಇಂದ ಆ ಪೇಸಿಂಗನ್ನು ಸೆಟ್ ಮಾಡಿದ್ದಾರೆ. ಆ, ಅಲ್ಲಿ ಬರೋ ಜೋಕ್ಸು ಭಾಳ ಹೊಸದಾಗಿದೆ, ಭಾಳ ಫ್ರೆಶ್ ಆಗಿದೆ. ಆ ಕತೆ ಭಾಳ ಫ್ರೆಶ್ ಆಗಿದೆ. ಆ್ಯಕ್ಟರ್ಸು ಅಂದರೆ ಆ ಸೈಲೆನ್ಸಲ್ಲೇ they are ಅಂದರೆ ಮಜಾ ಮಾಡ್ತಾರೆ. ಸುಮಾರು ಕಡೆ ಸಖತ್ ಮಜಾ ಬಂತು. ಓವರ್ ಆಲ್ ಅಂದರೆ ತುಂಬ ಒಳ್ಳೆ ಕನ್ವಿಕ್ಷನ್ ಇಟ್ಕೊಂಡು ಮಾಡಿರೋ ಸಿನಿಮಾ, Family Drama. ಆಡಿಯನ್ಸ್ ಇದನ್ನು ಹೇಗೆ ರಿಸೀವ್ ಮಾಡ್ತಾರೆ ಅಂತ ನಾನು ಭಾಳ ಕ್ಯೂರಿಯಸ್ ಆಗಿದ್ದೀನಿ. All the very best to the whole team. ತುಂಬ ಖುಷಿ ಆಗ್ತದೆ. ಅಂದರೆ ನನಗೆ, ಯಾಕಂದ್ರೆ ನಾನು ಸ್ಟಾರ್ಟಿಂಗಿಂದ ಈ ಪ್ರಾಜೆಕ್ಟ್ ಬಗ್ಗೆ ಕೇಳ್ತಾ ಬಂದಿದ್ದೀನಿ. ಒಂದು ಆರರಿಂದ ಎಂಟು ತಿಂಗಳಲ್ಲಿ ಹಿಂಗೆ ಸ್ಕ್ರಿಪ್ಟ್ ಬರೆದು ಹಿಂಗೆ ಮುಗಿಸಿರೋಂಥ ಸಿನಿಮಾ. ಇಡೀ ಚಿತ್ರರಂಗಕ್ಕೆ ಈ ಪೇಸಿಂಗು, ಇವ್ರ ಎಕ್ಸಿಕ್ಯೂಷನ್, ಇವ್ರ ಎನರ್ಜಿ ಮಾದರಿ ಆಗುವಂಥ cinema. All the best to the entire team. Wish you all the best. Thank you.
Premiere ಶೋಗೆ ಇವತ್ತು ನಾವೆಲ್ಲ ಫ್ಯಾಮಿಲಿಯಾಗಿ ಬಂದು ನೋಡಿದೀವಿ. Believe me, it is a fantastic movie. Young crowd ಮಾಡಿರೋದು, ಯಂಗ್ ಕ್ರೂ ಮಾಡಿರೋದು, it is really good.
Crew. Clean comedy, clean entertainer, different take ಅನಿಸ್ತು ನನಗೆ. ತುಂಬ ಚೆನ್ನಾಗಿದೆ. I think we all should enjoy with family. ದಯವಿಟ್ಟು ನೋಡಿ. Like they said, it's young crew. ಎಲ್ಲರೂ ಯಂಗ್ ಕ್ರೂ ಆಗಲಿ, ಆ್ಯಕ್ಟರ್ಸ್ ಆಗಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Very nice movie. Thank you.
Hi, ಎಲ್ರಿಗೂ ನಮಸ್ಕಾರ. ಆ, ಇವಾಗ Family Drama ಪಿಕ್ಚರ್ನ ನೋಡ್ಕೊಂಡ್ಬಂದೆ. ಅಂದರೆ ಕಾಮಿಡಿ ಡ್ರಾಮಾಗಳನ್ನ, ಈ ಥರದ ಕಾಮಿಡಿ ಡ್ರಾಮಾಗಳನ್ನ ಟ್ರೈ ಮಾಡಿದ್ದು ಭಾಳ ಕಮ್ಮಿ ಅನ್ಕೋತೀನಿ. ಅಂದರೆ ಕನ್ನಡದಲ್ಲಿ ಡಾರ್ಕ್ ಹ್ಯೂಮರ್ನ ಇಟ್ಕೊಂಡು ಸಬ್ಜೆಕ್ಟ್ನ ಹೇಳಿದ್ದು. ಆ, ಸ- ನೀವು ಸಿನಿಮಾದ ಟ್ರೈಲರ್ನ ನೋಡಿರ್ತೀರ ಮತ್ತು ಗ್ಲಿಮ್ಸಸ್ನ ನೋಡಿರ್ತೀರ ಆಲ್ರೆಡಿ. ಡಾರ್ಕ್ ಹ್ಯೂಮರ್ನ ಇಷ್ಟಪಡೋರಾಗಿರೋ ಡೆಫಿನೆಟ್ಲಿ ಸಿನಿಮಾ ನಿಮ್ಗೆ ಎಂಟರ್ಟೈನ್ ಮಾಡುತ್ತೆ. ಆ್ಯಂಡ್ ಸಿಂಧು ಅವರಾಗಲಿ, ಪೂರ್ಣ ಆ್ಯಂಡ್ ರೇಖಾ ಆಗಲಿ, ಅಥವಾ ಅಭಯ್ ಅವರು, ಅನನ್ಯ ಅವರು, ಮಾಡಿರೋ ಪ್ರತಿಯೊಬ್ಬ ಆ್ಯಕ್ಟ್ರು ಕೂಡ ಆ, ಆ ಟೈಮಿಂಗ್ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸಿನಿಮಾ ನಿಮ್ಮನ್ನು ಎಂಟರ್ಟೈನ್ ಮಾಡುತ್ತೆ. ಇಡೀ ತಂಡಕ್ಕೆ ಶುಭಾಶಯಗಳು ನನ್ನ ಕಡೆಯಿಂದ. Thank you.
ಬರೀ ಐದ್ ಜನ ಇಲ್ಲಿ ಬನ್ನಿ, ಮುಂದೆ ಬನ್ನಿ ಸಾರಿ.
ಆ ನಮ್ದು Family Drama ಸಿನಿಮಾ ಇವತ್ತು ಪ್ರೀಮಿಯರ್ ಆಯಿತು, ಮತ್ತೆ ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಜುಲೈ ಇಪ್ಪತ್ತಾರನೇ ತಾರೀಕು. ದಯವಿಟ್ಟು ಎಲ್ಲರೂ ಬಂದು ಮನೆ ಮಂದಿ ಎಲ್ಲ ಕೂತು ನೋಡಿ ಎಂಜಾಯ್ ಮಾಡುವಂಥ ಸಿನಿಮಾ ಆಗಿದೆ. ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್. ಎಲ್ಲ ಹೊಸ ಹುಡುಗರು, ನಾನು ಸ್ವಲ್ಪ ಅಳವ ಆಗಿದ್ದೀನಿ ಇತ್ತೀಚೆಗೆ. ಸೊ ಚೆನ್ನಾಗಿದೆ, ಎಲ್ಲರೂ ದಯವಿಟ್ಟು ಬಂದು ನೋಡಿ, ಬೆಂಬಲಿಸಿ ಮತ್ತೆ ಎಂಜಾಯ್ ಮಾಡಿ.
ಬೇಗ ಬೇಗ.
ಇಲ್ಲ, ಇವರೆಲ್ಲ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಮ- ಮನೆ ಹತ್ರ ಇರೋ ಒಂದು ಸಿನಿಮಾಗೆ ಹೋಗಿ ದಯವಿಟ್ಟು ಫ್ಯಾಮಿಲಿ ಎಲ್ಲರೂ ಸೇರಿ ಕೂತ್ಕೊಂಡು ಆ ಸಿನಿಮಾನ ನೋಡಿ ನಮ್ಗೆ ಫೀಡ್ಬ್ಯಾಕ್ ಕೊಡಿ ಅಂತ ನಾನು ಕೇಳ್ಕೊತೀನಿ. Thank you.
ಇಲ್ಲಿ ನಿಂತಿರೋ director, producer, D O P, actors, D O P ಎಲ್ಲರೂ ಹೇಳೋದು ಇದೊಂದೇ, ಆ, ನಾವು ತುಂಬಾ ಇಷ್ಟಪಟ್ಟು ಈ ಸಿನಿಮಾ ಮಾಡಿದೀವಿ, ನೀವು ಇಷ್ಟಪಟ್ಟು ಥಿಯೇಟರ್ಗೆ ಬಂದು ನೋಡ್ಬೇಕಂತ ಕೇಳ್ಕೊತೀವಿ.
ಏ, D O P is there.
ಟ್ವೆಂಟಿ ಸಿಕ್ಸ್ ಜುಲೈ ರಿಲೀಸ್ ಆಗ್ತಾ ಇದೆ. ಅಂಡ್ ಇವತ್ತು ಇಷ್ಟು ಜನ ಬಂದು ಸೇರಿ ಒಂದ್ ಇಷ್ಟು ಮಾತಾಡ್ತಿರೋದೇ ತುಂಬಾನೇ ಖುಷಿ ಕೊಡ್ತಾ ಇದೆ. ಇನ್ ನೀವ್ ಯಾವಾಗ ನಮ್ಗೆ ಫೀಡ್ಬ್ಯಾಕ್ ಕೊಡ್ತೀರಾ ಅನ್ನೋದೇ ನಾವು ಕಾಯ್ಕೊಂಡು ಕೂತಿರ್ತೀವಿ. ಸೊ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಥಿಯೇಟರ್ಗೆ ಬನ್ನಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಹೇಗೆ ಅನ್ನಿಸ್ತು ಅನ್ನೋದನ್ನ ಹೇಳಿ. ನಾವು ಕಾಯ್ತಾ ಇರ್ತೀವಿ. ಇನ್ನೊಂದ್ ಸರ್ತಿ ಹೇಳ್ತಾ ಇದೀನಿ, ನಾವು ಕಾಯ್ತಿರ್ತೀವಿ. ಬೇಗ ಬಂದು ಥಿಯೇಟ್ರಲ್ಲಿ ನಮ್ಮನ್ನ ಮೀಟ್ ಮಾಡಿ. Thank you so much.
Thank you.
Thanks for uh, coming today to watch that movie, the family drama. Uh, I would like to thank each and everyone, my team, Akash, Sindhu, Abhay, Purna, and each and every technician. Uh, really, the film came very well. Um, uh, I'm very happy with my team, uh, the effort and everything they put. Um, please come and watch, and please spread to, to each and everyone near and dear. Thank you so much. Thanks, Akash.
Okay, so family drama ಅಂತ ಫಿಲ್ಮ್ ಮಾಡಿದ್ದೀವಿ. ಟ್ವೆಂಟಿ ಸಿಕ್ಸ್ ಜುಲೈ ರಿಲೀಸ್ ಆಗ್ತಾ ಇದೆ. ಮಜಾ ಮಾಡ್ಕೊಂಡು ಮಾಡಿದ್ದೀವಿ. ಅಷ್ಟೇ ಮಜಾ ನಿಮಗೂ ಸಿಗುತ್ತೆ ಅನ್ಸುತ್ತೆ. ಸೊ ದಯವಿಟ್ಟು ಟ್ವೆಂಟಿ ಸಿಕ್ಸ್ ಥಿಯೇಟ್ರಿಗೆ ಬಂದು ನೋಡಿ.
Abhay, next please.
Thank you.
ಏನೋ ಒಂದು ಹೇಳಿ, ಏನೋ ಒಂದು ಹೇಳಿ.
ಅಭಯ್ ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ತನ್ನನ್ನು ತಾನು ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದಾನೆ.
Executive
so executive producer ಕೂಡ ಈ ಸಿನಿಮಾದ ವರ್ಕ್ ಮಾಡಿದ್ದಾನೆ. ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾನೆ.
Marketing head ಆಗಿ ಕೆಲಸ ಮಾಡಿದ್ದಾರೆ.
ಈ ಏಜ್ ಅಲ್ಲಿ ತುಂಬಾ ಮುಂದೆ ಬಂದು ತುಂಬಾ ಒಳ್ಳೆ ಕೆಲಸಗಳು ಮಾಡಿದ್ದಾನೆ.
choreographer for the promotional song.
ಕೊರಿಯೋಗ್ರಫಿ ಕೂಡ ಮಾಡಿದ್ದಾನೆ. ಸೊ ಮಾತಾಡು.
ತುಂಬ ಇಷ್ಟಪಟ್ಟು, ತುಂಬ ಹಾನೆಸ್ಟಾಗಿ ಒಂದು ಟೀಮ್ ಆರು ತಿಂಗಳಲ್ಲಿ ರೆಡಿ ಮಾಡಿರೋ ಫಿಲಮ್ ಇದು. ಆ, ಜುಲೈ ಇಪ್ಪತ್ತಾರಿಂದ ಈ ಸಿನಿಮಾ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ. Thank you.
And thank you press ಎಲ್ಲರೂ ಬಂದು.
Yeah, thank you press and media, thank you so much. Yeah.